Vishwa Bharathi channel ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. ಬೆಂಗಳೂರಿನ ಯಲಹಂಕದ ಜಕ್ಕೂರು ಬಳಿ G K V K campus, Gandhi ಕೃಷಿ ವಿಜ್ಞಾನ ಕೇಂದ್ರದ ಕ್ಯಾಂಪಸ್ನಲ್ಲಿ ನವೆಂಬರ್ ಹದಿಮೂರರಿಂದ ಇಂದಿನಿಂದ ನವೆಂಬರ್ ಹದಿನಾರರವರೆಗೂ ಅಂದರೆ ನಾಲ್ಕು ದಿನಗಳ ಕಾಲ ಕೃಷಿ ಮೇಳಕ್ಕೆ ಚಾಲನೆ ನೀಡಲಾಗಿದೆ. ರಾಜ್ಯದ ಗಣ್ಯಾತಿ ಗಣ್ಯರು, ಕೃಷಿ ಸಚಿವರು, ಕೇಂದ್ರದ ಗಣ್ಯರು ಕೃಷಿ ಮೇಳಕ್ಕೆ ಸಾಕ್ಷಿಯಾಗಿದ್ದರು. ಸುಮಾರು ಏಳ್ನೂರೈವತ್ತು ಮಳಿಗೆಗಳು, ಹೊಸ ಹೊಸ ತಳಿಯ ಆವಿಷ್ಕಾರ, ಅನೇಕ ಕೃಷಿ ಉತ್ಪನ್ನಗಳು, ಉತ್ಪನ್ನಗಳ ಮಾರುಕಟ್ಟೆ, ಕೃಷಿ ತೋಟಗಾರಿಕೆ ಉತ್ಪನ್ನಗಳ ಸಲಕರಣೆಗಳು, ಬೆಳೆ ಬೆಳೆಗಳು, ಕ್ರಿಮಿನಾಶಕಗಳು, ಹೀಗೆ ಕೃಷಿ ಮತ್ತು ಕೃಷಿ ಸಂಬಂಧಿತ ಎಲ್ಲ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಗೆ ಅರಿವು ಮೂಡಿಸ್ತಕ್ಕಂಥ ಕೃಷಿ ಮೇಳ ಇವತ್ತಿಂದ ಚಾಲನೆ ಪಡೆದುಕೊಂಡಿದೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನ ಭಾಗಿಯಾಗ್ತಕ್ಕಂಥ ಸಾಧ್ಯತೆ ಇದೆ. ಮಳೆರಾಯ ಕೃಪೆ ತೋರಿದ್ರೆ, ಹಾಗೆಯೇ ಸೂರ್ಯ ಸ್ವಲ್ಪ ಬಿಸಿಲು ಕಡಿಮೆ ಮಾಡಿದ್ರೆ ಈ ಸಲದ ಕೃಷಿ ಮೇಳ ಯಶಸ್ವಿ ಆಗುತ್ತೆ ಅಂತಾರೆ ಆಯೋಜಕರು ಮತ್ತು ಸಂಘಟಕರು. ಬಂದಿರತಕ್ಕಂಥ ಪ್ರೇಕ್ಷಕರು ಸಹ, ಜನರು, ರೈತರು, ಮಕ್ಕಳು, ಶಾಲಾ ಮಕ್ಕಳು ಎಲ್ಲರೂ ಸಹ ಈ ಕೃಷಿ ಮೇಳಕ್ಕೆ ಸಾಕ್ಷಿಯಾಗಿದ್ದರು. ತುಂಬ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಕೃಷಿ ಮೇಳದಲ್ಲಿ ಏನೆಲ್ಲ ಇದೆ, ಏನೆಲ್ಲ ವಿಶೇಷತೆಗಳಿದೆ ಅನ್ನೋದ್ರ ಬಗ್ಗೆ ಒಂದು ಸುದ್ದಿ ಇದೆ, ನೋಡ್ಕೊಂಡ್ ಬರೋಣ.
ಆಹಾರಕ್ಕೆ ನಾವು ಬೇರೆ ದೇಶಕ್ಕೆ ಅವಲಂಬಿತ ಆಗಿದ್ವಿ. ಆದ್ರೆ ಇವತ್ತು ಈ ದೇಶದ ಕೃಷಿಕರ ಸಾಧನೆಯ ಕಾರಣಕ್ಕಾಗಿ, ಅವರ ಪರಿಶ್ರಮದ ಕಾರಣಕ್ಕಾಗಿ ನೂರ ನಲವತ್ತು ಕೋಟಿ ಜನಕ್ಕಿಂತ ಜಾಸ್ತಿ ಆಗುವಂತ ಆಹಾರ ಪದಾರ್ಥಗಳನ್ನ ನಮ್ಮ ದೇಶದ ರೈತ ಬೆಳೀತಾ ಇದ್ದಾನೆ. ಅದಕ್ಕಾಗಿ ಅವರಿಗೆ ಅಭಿನಂದನೆಗಳನ್ನ ನಾವು ಸಲ್ಲಿಸಬೇಕಾಗಿದೆ. ನಿಮ್ಮ ಪರಿಶ್ರಮ, ನಿಮ್ಮ ಶಕ್ತಿ, ನಿಮ್ಮ ಎಲ್ಲ ಕಷ್ಟಗಳ ಮಧ್ಯೆ, ಅದು ನೆರೆ ಬರಲಿ ಅಥವಾ ಬರಗಾಲ ಬರಲಿ, ಇಂಥ ಎಲ್ಲ ಸಂದರ್ಭದಲ್ಲಿ ಕೂಡ ನಮ್ಮ ರೈತ ಕಷ್ಟಪಟ್ಟಿರುವ ಕಾರಣಕ್ಕಾಗಿ ನಮ್ಮ ದೇಶದಲ್ಲಿ ಸುಮಾರು ಮುನ್ನೂರ ಐವತ್ಮೂರು ಮಿಲಿಯನ್ ಮೆಟ್ರಿಕ್ ಟನ್ ಆಹಾರ ಧಾನ್ಯ, ಮುನ್ನೂರ ಐವತ್ತೈದು ಮಿಲಿಯನ್ ಮೆಟ್ರಿಕ್ ಟನ್ ಹಣ್ಣು ಮತ್ತು ತರಕಾರಿಗಳನ್ನ ನಮ್ಮ ದೇಶ ಇವತ್ತು ಬೆಳೀತಾ ಇದೆ. ದೇಶದ ಕೃಷಿಕನನ್ನ ಮುಂದೆ ತರುವುದಕ್ಕಾಗಿ ಅವನಿಗೆ ಚಿಕ್ಕ, ನಮ್ಮ ದೇಶದಲ್ಲಿರುವಂತಹ ರೈತ ಅವನು ಚಿಕ್ಕ ರೈತ, ಸಣ್ಣ ಹಿಡುವಳಿದಾರ ಜಾಸ್ತಿ, ಶೇಕಡ ಎಂಬತ್ತಕ್ಕಿಂತ ಜಾಸ್ತಿ ಜನ ಸಣ್ಣ ಹಿಡುವಳಿದಾರರು, ಎರಡೂವರೆ ಎಕರೆ ಒಳಗೆ ಜಮೀನಿರುವಂತ ರೈತರು. ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಬೇರೆ ಬೇರೆ ಸರ್ಕಾರಗಳು ಕೃಷಿ ರಂಗದ ಅಭಿವೃದ್ಧಿಗಾಗಿ, ಕೃಷಿಕರ ಬೆಳವಣಿಗೆಗಾಗಿ, ಕೃಷಿಕರಿಗೆ ಸಹಾಯ ಮಾಡೋದಕ್ಕಾಗಿ ಯೋಜನೆಗಳನ್ನ ಮಾಡ್ತಾನೆ ಬಂದಿದ್ದಾವೆ. ಇವತ್ತು ಕೃಷಿ ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಬೆಳೆ ವಿಮೆಯನ್ನ ಸರಳೀಕರಣ ಮಾಡಿದ್ದಿರ್ಬೋದು, ಕೃಷಿ ತಂತ್ರಜ್ಞಾನಕ್ಕೆ ಆದ್ಯತೆ ಇರ್ಬೋದು, ಇವತ್ತು ಕೃಷಿ ವಿಶ್ವವಿದ್ಯಾಲಯ ಬಿಡುಗಡೆ ಮಾಡಿರುವಂತ ತಳಿಗಳಿರ್ಬೋದು. ನಮ್ಮ ಪರಿಸರಕ್ಕೆ ಅನುಗುಣವಾಗಿ ಹೊಸ ತಳಿಗಳ ಅಭಿವೃದ್ಧಿ ಆಗ್ತಾ ಇದೆ. ಹೆಚ್ಚು ಇಳುವರಿಯನ್ನ, ಕಡಿಮೆ ಜಾಗದಲ್ಲಿ ಹೆಚ್ಚು ಇಳುವರಿಯನ್ನ ಕೊಡುತ್ತಾ ಇರುವಂತ ಅದು ಕ್ಲೈಮೇಟ್ ರೆಸಿಲಿಯಂಟ್ ವೆರೈಟೀಸು ಮತ್ತು ಹೈ ಡೆನ್ಸಿಟಿ ವೆರೈಟೀಸು, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಕೃಷಿಕರಿಗೆ ಸಹಾಯ ಮಾಡೋದಕ್ಕಾಗಿ, ಕಡಿಮೆ ಜಾಗದಲ್ಲಿ ಹೆಚ್ಚು ಬೆಳೆಯನ್ನ ಬೆಳೆಯೋದಕ್ಕಾಗಿ ರೈತರಿಗೆ ನಮ್ಮ ಯೂನಿವರ್ಸಿಟಿಗಳು ಮತ್ತು ತಂತ್ರಜ್ಞರು, ನಮ್ಮ ಕೃಷಿ ವಿಜ್ಞಾನಿಗಳು ಸಹಾಯ ಮಾಡ್ತಾ ಬಂದಿದ್ದಾರೆ.
ತುಂಬ ಚೆನ್ನಾಗಿದೆ ಸರ್ ಕೃಷಿ ಮೇಳ. ಇದು ಜನ ರೈತರಿಗೆ ಉಪಯೋಗವಂತ ಮಿಷಿನರಿ ಆಗಲಿ, ವ್ಯವಸಾಯದ ಬಗ್ಗೆ ಏನು ಮಾಡಬೇಕು, ಯಾವ ರೀತಿ ಅವಕ್ಕೆ ಔಷಧಿಗಳು ಹೊಡಿಬೇಕು, ಯಾವ ರೀತಿ ವ್ಯವಸಾಯಕ್ಕೆ ಬೆಳೆಗೆ ಅವು ಕೀಟನಾಶಕಗಳು ಬೀಳ್ತವೆ, ಅದಕ್ಕೆ ಯಾವ ರೀತಿ ಔಷಧಿ ಹೊಡಿಬೇಕು, ಯಾವ ರೀತಿ ಬೆಳೆಗಳು ಇದು ಮಾಡಬೇಕು. ಈಗ ಹಳ್ಳಿ ಕಡೆ ಕೂಲಿಗೆ ಸಿಗಲ್ಲ, ಯಂತ್ರಗಳೆಲ್ಲ ಬಂದಿದೆ, ಯಾವ್ಯಾವ ಥರ ಯಂತ್ರ ಬೇಕು ಅವ್ರು ಅವೆಲ್ಲ ಉಪಯೋಗ ಉಪಯೋಗಿಸ್ಕೋಬೋದು. ಇದು ರೈತರಿಗೆ ತುಂಬ ಒಳ್ಳೆಯ ಕೆಲಸ ಇದು, ಸರಿನಾ? ಅದರಿಂದ ನವಣೆ, ಸಾಮೆ, ಸಜ್ಜೆ ಇವು ಮಾ ಇವು ಯಾವ ರೀತಿ ಬೆಳೆಯೋದು ಅಂದರೆ ಯಾವ ರೀತಿ ಬೆಳೆದು ಮಾರಾಟ ಮಾಡೋದು, ಇದರಿಂದ ಏನೇನು ಅಡುಗೆ ಮಾಡ್ಬೋದು. ಇಲ್ಲಿ ಎಲ್ಲ ಪ್ರತಿಯೊಂದು ನವಣೆ, ಸಜ್ಜೆ ಏನು ಪ್ರತಿಯೊಂದು ನಮ್ಮ ಹಳ್ಳಿ ಕಡೆ ಬೆಳಿತೀವಿ ಅದನ್ನೆಲ್ಲ ಪ್ರತಿಯೊಂದು ಇಟ್ಟಿದ್ದಾರೆ. ಅದು ರೈತರು ಮಾಡಿ ತಿನ್ನೋದ್ರಿಂದ ಇವತ್ತಿನ ಜನಕ್ಕೆ ಬಿ ಪಿ ಶುಗರ್ ಕಡಿಮೆ ಆಯ್ತದೆ. ನಾವು ಸಜ್ಜೆ, ನವಣೆ, ಸಾಮಕ್ಕಿ ಇದೆಲ್ಲ ಅವಾಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದವರು, ಬಂದು ತಿಂತಾ ಇದ್ರು.
ತಿಂತಾ ಇದ್ರಿ, ನೂರು ವರ್ಷ ಇರೋರು.
ಈಗಿನ ಕಾಲದಲ್ಲಿ ನೂರು ವರ್ಷ ಇರೋರು. ಈಗಿನ ಕಾಲದಲ್ಲಿ ಅಕ್ಕಿ ಎಪ್ಪತ್ತು ರೂಪಾಯಿ ಆಗಿದ್ರೆ ಸಜ್ಜೆ ನವಣೆ ಎಲ್ಲ ನೂರೈವತ್ತು ರೂಪಾಯಿ, ಮುನ್ನೂರು ರೂಪಾಯಿ ಒಂದು ಕೆ ಜಿ ಇರುತ್ತೆ.
ಈಗಿನ ನಾವು ರೈಸ್ ತಿಂತೀವಿ, ಐವತ್ತು ವರ್ಷ ಟಿಕೆಟು.
ಅವತ್ತಿನ ಕಾಲದಲ್ಲಿ ಅದೆಲ್ಲ ಬರೀ ಕಡಿಮೆ ರೇಟ್ ಸಿಕ್ತಿತ್ತು. ಕಡಿಮೆ ರೇಟ್ಗೆ ಜನನೇ ಬೆಳೀತಿದ್ರು. ಇವತ್ತು ಯಾರು ಬೆಳೆಯುವಂಥವ್ರಿಲ್ಲ. ಇವತ್ತು ಅದೇ ರೇಟ್ ಜಾಸ್ತಿ ಆಗಿದೆ. ಅದನ್ನ ಬೆಳೆದವರು ತುಂಬ ಜನ ವ್ಯವಸಾಯ ಮಾಡಿದ್ರೆ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಜನಗಳು ತಿನ್ನೋಕ್ಕೂ ಇವತ್ತಿನ ಕಾಯಿಲೆಗಳು ವಾಸಿ ಆಗುತ್ತೆ.
ಬರಬೇಕು. ಹೊಸ ಹೊಸ ವಿಧಾನಗಳನ್ನ ಅಗ್ರಿಕಲ್ಚರಲ್ ಕಾಲೇಜವರು ಕಂಡುಹಿಡಿದಿದ್ದಾರೆ, ಅದನ್ನೆಲ್ಲ ತಿಳ್ಕೊಬೇಕು. ಇಳುವರಿ ಜಾಸ್ತಿ ಮಾಡ್ಕೊಬೇಕು ಅಂದರೆ ಅದನ್ನು ಬಂದು ಇಲ್ಲಿ ಪ್ರಾತ್ಯಕ್ಷಿಕವಾಗಿ ವಿಸಿಟ್ ಮಾಡಿ ತಿಳ್ಕೊಬೇಕು. ಎಷ್ಟೊಂದು ವಿಷ ವಿಚ ವಿಧ ವಿಧವಾದ ಇದನ್ನು ಕಂಡುಹಿಡಿದಿದ್ದಾರೆ. ಇವನ್ನೆಲ್ಲ ನಾವು ಚಿಕ್ಕ ಹುಡುಗರು ಇದ್ದಾಗ ನೋಡ್ತಾ ಇದ್ವಿ, ಅಷ್ಟೊಂದು ಕಾಣಿಸ್ತಾ ಇರಲಿಲ್ಲ. ಈಗ ನೋಡಿದ್ರೆ ಒಂದೊಂದು ಒಂದೊಂದು ಇದನ್ನು ತುಂಬ ತುಂಬ ಡೆವಲಪ್ ಆಗ್ತಾ ಇದೆ ಅಂತ. ಇದು ರೈತರಿಗೆ ತುಂಬ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲ ರೈತರು, ಸುತ್ತಮುತ್ತಲಿನ ಭಾಗದ ರೈತರು ಮತ್ತು ಈ ತೋಟ ಮಾಡಬೇಕು ಅಂತ ಇರೋರೆಲ್ಲ, ಕೃಷಿ ಮಾಡಬೇಕು ಅಂತ ಯಾರ್ಯಾರಿಗೆ ಆಸೆ ಇದೆ ಅವ್ರು ದಯವಿಟ್ಟು ಬಂದು ವಿಜ್ ನೋಡಿ ತಿಳ್ಕೊಳ್ಳಿ. ಆಗ ನೀವು ಸ್ವಲ್ಪ ನಿಮಗೂ ಸ್ವಲ್ಪ ಜ್ಞಾನ ಇಂಪ್ರೂವ್ ಆಗುತ್ತೆ ಅಂದ್ಕೊಳ್ತೀನಿ.
ಸರ್, ಆ್ಯಕ್ಚುಲಿ ಈ ಕೃಷಿ ಮೇಳ ಅಟೆಂಡ್ ಮಾಡೋದ್ರಿಂದ ರೈತರಿಗೆ ತುಂಬಾ ಅನುಕೂಲತೆ ಇದೆ. ಸೊ ಇಳುವರಿ ಬಗ್ಗೆ ಆಗ್ಬೋದು, ರೈತರಿಗೆ ಈಗ ಮೇಜರಾಗಿ ಸ್ವಲ್ಪ ದೊಡ್ಡ ಇಡು ಇವರು ಬಂದು ಲೇಬರ್ ಪ್ರಾಬ್ಲಮ್ನ ತುಂಬ ಇದೆ. ಸೊ ಇಲ್ಲಿನ ಯಂತ್ರೋಪಕರಣಗಳನ್ನು ಉಪಯೋಗಿಸೋದ್ರಿಂದ ಆ ಲೇಬರ್ ಪ್ರಾಬ್ಲಮ್ ಇದಾಗ್ಬೋದು. ಮತ್ತು ನಮಗೆ ಇಳುವರಿ ಹೆಚ್ಚಿಗೆ ಬೇಕು. ಸೊ ಆರ್ಗ್ಯಾನಿಕ್ ಆಗಿ ಬೆಳೆಯೋದ್ರಿಂದನೂ ಇಳುವರಿ ಹೆಚ್ಚಿಗೆ ಬೇಕು. ಅದಕ್ಕೆ ಎಲ್ಲ ವಿಸಿಟ್ ಮಾಡೋದ್ರಿಂದ ಮಾಹಿತಿ ತಿಳ್ಕೊಬೋದು. ಸೊ ಮತ್ತೆ ಅಲ್ಲಿ ಸಲಹೆ ಇದ್ರ ತಾಗೆ ಎಕ್ಸ್ಪರ್ಟ್ ಇವ್ರನ್ನ ತಿಳ್ಕೊಂಡು ಸೊ ನಾವು ಹೆಚ್ಚಿನ ಗ್ರೋತು ಆಗ್ಬೋದು ಸರ್. ಈಗ ರೈತರುಗಳಿಗೆ ಲಾಭ ಆಯಿತು. ಇನ್ನು ಡಿಹೈಡ್ರೇಷನ್ ಅದು ಇದನ್ನೊಂದು ನೋಡಿದ್ವಿ. ಸಪೋಸ್ ನಾವೇನೋ ಟೊಮೊಟೊ ಹೆಚ್ಚಿಗೆ ಬೆಳೆದ್ವಿ, ಸೊ ಅದಕ್ಕೆ ಸರಿಯಾದ ಮಾರುಕಟ್ಟೆ ಸಿಗಲಿಲ್ಲ ಅಂದರೆ ವೇಸ್ಟ್ ಮಾಡ್ತೀವಿ. ಅಲ್ಲಿ ಡಿಹೈಡ್ರೇಟ್ ಮಾಡಿಕೊಂಡು ಬೇರೆ ಕಡೆ ಇದನ್ನ ಸೇಲ್ ಮಾಡ್ಬೋದು. ಆ ಆ ಎಲ್ಲ ಲಾಭದಾಯಕವಾಗಿಯೂ ಬೆಳಿಬೋದು. ಸೊ ತುಂಬಾ ಅನುಕೂಲತೆ ಇದೆ ಸರ್ ರೈತರುಗಳಿಗೆ.
ತುಂಬ ಖುಷಿಯಾಗಿದೆ. ಆ, ನಾನು ಅಗ್ರಿಕಲ್ಚರ್ ಬೇಸ್ಡ್ ನೋಡ್ತೀನಿ, ಆರ್ಗ್ಯಾನಿಕ್ ಫಾರ್ಮಿಂಗ್ ನೋಡ್ತೀನಿ ನೋಡ್ತೀವಿ, ಇರಿಗೇಷನ್ ಕಲ್ಚರ್ ಹತ್ರ ಎಲ್ಲ ನೋಡಿತೀನಿ. ತುಂಬ ಖುಷಿಯಾಗಿದೆ. ಆ, ಊಟ ಏನಾಲ್ ತುಂಬ ಚೆನ್ನಾಗಿತ್ತು, ಆಸಮ್ ಇತ್ತು.
ಚೆನ್ನಾಗಿತ್ತು. ರಾಗಿ ಮುದ್ದೆ ತಿಂದ ಇಲ್ಲ?
ಇಲ್ಲ, ಬಿಸಿಬೇಳೆಬಾತ್ ಮತ್ತು ಪುಳಿಯೋಗರೆ ನಾನು ತಿಂತೀನಿ, ಆ, ಪಾನಿಪುರಿ ಎಲ್ಲ ತುಂಬ ಆಸಮ್ ಇದೆ.
ಓಕೆ ಓಕೆ.
ಆ, ಬೆಂಗಳೂರು ಕ್ಲೈಮೇಟ್ ಎ ಸಿ ಥರ ಇದೆ, ತುಂಬ like cool kind of, not not so cold, ತುಂಬ ಹಾಟ್ ಎಲ್ಲ ಇಲ್ಲ. ಆ, ಖುಷಿಯಾಗಿದೆ. ಬೆಂಗಳೂರು ಬೆಸ್ಟ್ ಇದೆ.
ಯಾವ
ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಈ ಬಾರಿಯ ಕೃಷಿ ಮೇಳ ಇಪ್ಪತ್ತು ಇಪ್ಪತ್ತೈದನ್ನು ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ, ಜಲ ಮತ್ತು ಬೆಳೆ ಅನ್ನುವಂಥ ಒಂದು ಘೋಷವಾಕ್ಯದೊಂದಿಗೆ ಮಾಡ್ತಾ ಇದ್ದೀವಿ. ಅಂದರೆ ಈಗ ಕೃಷಿ ಮೇಳದಲ್ಲಿ ನಮಗೆಲ್ಲ ಗೊತ್ತಿದ್ದಂಗೆ ಈ ಘೋಷವಾಕ್ಯ ನಮ್ಮ ನೈಸರ್ಗಿಕ ಸಂಪನ್ಮೂಲಗಳನ್ನು ಸಂರಕ್ಷಿಸಿಕೊಂಡು ನಮ್ಮ ವೈಜ್ಞಾನಿಕ ಕೃಷಿಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಕೃಷಿ ಮೇಳವನ್ನು ಆಯೋಜಿಸಿದ್ದೀವಿ. ಇದರಲ್ಲಿ ಭಾಳ ಪ್ರಮುಖವಾಗಿ ನಾಲ್ಕು ದಿನಗಳ ಕಾಲ ನಡೆಯುವಂಥ ಈ ಮೇಳದಲ್ಲಿ ಈಗಾಗಲೇ ಕಳೆದ ಬಾರಿ ಮೂವತ್ತ್ನಾಲ್ಕು ಲಕ್ಷ ಜನ ಬಂದಿದ್ದಂಥ ಈ ಕೃಷಿ ಮೇಳ ಈ ಬಾರಿ ಹಲವಾರು ವೈವಿಧ್ಯಮಯ ವೈಶಿಷ್ಟ್ಯತೆಗಳನ್ನು ಒಳಗೊಂಡಿದೆ. ಇದರಲ್ಲಿ ಭಾಳ ಮುಖ್ಯವಾಗಿ ಇವತ್ತು ನೋ ತಾವು ನೋಡಿದ್ರೆ ಏಳ್ನೂರೈವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಒಳಗೊಂಡಿರುವಂಥ ಈ ಬೃಹತ್ ಕೃಷಿ ಮೇಳದಲ್ಲಿ ಈ ಬಾರಿ ನಾವು ಒಂದು ಮತ್ಸ್ಯಲೋಕ ಅಂತ ಒಂದು ಪೆವಿಲಿಯನ್ನ ಕ್ರಿಯೇಟ್ ಮಾಡಿದ್ದೀವಿ. ಅಂದರೆ ನಿಮಗೆಲ್ಲ ಗೊತ್ತಿದೆ, ಒಳನಾಡು ಮೀನುಗಾರಿಕೆಗೆ ಈಗ ಹೆಚ್ಚು ಹೆಚ್ಚು ಬೇಡಿಕೆ ಬರ್ತಾ ಇದೆ. ಅದರ ಅವಶ್ಯಕತೆ ಪೂರೈಸುವ ನಿಟ್ಟಿನಲ್ಲಿ ಒಳಗ ಒಳನಾಡು ಮೀನುಗಾರಿಕೆ ಕೆಲಸ ಮಾಡ್ತಾ ಇದೆ. ಅದ್ರ ಬಗ್ಗೆನೂ ಇವತ್ತು ಆ ಮತ್ಸ್ಯಲೋಕದಲ್ಲಿ ನಾವು ಪ್ರದರ್ಶನ ಮತ್ತು ಮಾರಾಟ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಜೊತೆಗೆ ನಗರ ಪ್ರದೇಶಗಳಲ್ಲಿ ನಿಮಗೆಲ್ಲ ಗೊತ್ತಿದ್ದಂಗೆ ಅಲಂಕಾರಿಕ ಮೀನುಗಳ ಮನೆಯಲ್ಲಿ ಅದನ್ನು ಸಾಕಲಿಕ್ಕೆ, ಬೆಳೆಸಲಿಕ್ಕೆ ಭಾಳಷ್ಟು ಉತ್ಸುಕರಾಗಿದ್ದಾರೆ ಜನ. ಆ ನಿಟ್ಟಿನಲ್ಲಿ ಅದೊಂದು ಬೃಹತ್ ಉದ್ದಿಮೆಯಾಗಿ ನಗರ ಪ್ರದೇಶಗಳಲ್ಲಿ ಬೆಳೀತಾ ಇದೆ. ಅದಕ್ಕೋಸ್ಕರ ಈ ಬಾರಿ ಮತ್ಸ್ಯಲೋಕದಲ್ಲಿ ನಾವು ಅಲಂಕಾರಿಕ ಮೀನುಗಳನ್ನೇ ಒಂದು ಸಪರೇಟಾಗಿ ಅದನ್ನು ಪ್ರದರ್ಶನಕ್ಕಿಟ್ಟು ಅದನ್ನು ಮಾರಾಟ ಮಾಡುವಂಥ ವ್ಯವಸ್ಥೆ, ಜೊತೆಗೆ ಅಕ್ವೇರಿಯಂಗಳನ್ನು ಸಹ ನೀವು ನಿಮ್ಮ ಮನೆಗಳಿಗೆ ಬೇಕಾದಂಥ ಸೈಜ್ನಲ್ಲಿ ಅಕ್ವೇರಿಯಂಗಳನ್ನು ತಗೊಂಡೋಗು ಸಾಕಣೆ ಮಾಡಲಿಕ್ಕೂ ಸಹ ಮಾಡಿದ್ದೀವಿ. ಇನ್ನೊಂದು ಭಾಳ ಮುಖ್ಯವಾಗಿ ಕೃಷಿ ಅಂತಿದ್ದಂಗೆ ನಮಗೆ ಕೀಟಗಳ ಬಾಧೆ ಹೆಚ್ಚು ಬ ಕಾಡುತ್ತೆ. ಆ ನಿಟ್ಟಿನಲ್ಲಿ ನಾವೇನು ಮಾಡಿದ್ದೀವಿ, ಈ ಸಲ ಕೀಟಲೋಕ ಅಂತ ಹೇಳಿ ಒಂದು ಹೊಸ ಪೆವಿಲಿಯನ್ನ ಕ್ರಿಯೇಟ್ ಮಾಡಿದ್ದೀವಿ. ಅದರಲ್ಲಿ ಹಲವಾರು ಪ್ರಭೇದಗಳನ್ನು, ವೈವಿಧ್ಯಮಯ ಕೀಟಗಳನ್ನು ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಆ ಪ್ರದರ್ಶನದಲ್ಲಿ ಬರೀ ಹಾನಿಕಾರಕ ಕೀಟಗಳೇ ಅಲ್ಲ, ನಮಗೆ ಮನುಷ್ಯನಿಗೆ ಉಪಕಾರಿ ಕೀಟಗಳ ಬಗ್ಗೆನೂ ಪರಿಚಯ ಮಾಡಿಕೊಡುವಂಥದ್ದನ್ನು ಮಾಡಿದ್ದೀವಿ. ಇದರಲ್ಲಿ ಮುಖ್ಯವಾದಂಥ ಉದ್ದೇಶ ರೈತರಿಗೆ ಇದರ ಬಗ್ಗೆ ಮಾಹಿತಿ ಒದಗಿಸೋದು, ಜೊತೆ ಜೊತೆಗೆ ವಿದ್ಯಾರ್ಥಿಗಳಿಗೆ ಇದ್ರ ಬಗ್ಗೆ ಹೆಚ್ಚು ಆಸಕ್ತಿ ಮೂಡುತ್ತೆ ಅನ್ನೋ ಕಾರಣದಿಂದ ನಾವು ಈ ಕೀಟಲೋಕವನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಇನ್ನು ಮತ್ತೆ ಈ ಬಾರಿ ಒಂದು ಬೇರೆ ಒಂದು ಕೆಲಸ ಅಂದರೆ ನಮ್ಮ ಪುಷ್ಪದಲ್ಲಿ ಹೂವಿನಿಂದನೇ ನಮ್ಮ ಇಂಟಿಗ್ರೇಟೆಡ್ ಸಮಗ್ರ ಕೃಷಿ ಸಮಗ್ರ ಕೃಷಿ ಮಾಡೋದು ಹೇಗೆ ಅನ್ನೋದನ್ನು ಒಂದು ಪಿಕ್ಚರೈಸ್ ಮಾಡಿದ್ದೀವಿ. ಆ ಪಿಕ್ಚರೈಸೇಷನ್ನಲ್ಲಿ ಬರೀ ಹೂವಿಂದ ಅಲಂಕಾರ ಮಾಡಿರುವಂಥದ್ದು ಒಂದು ಭಾಳ ಸುಂದರವಾಗಿದೆ ಮತ್ತು ಮನಸೆಳೆಯುವ ರೀತಿ ಇದೆ. ಮಕ್ಕಳಿಗೆ, ಹಿರಿಯರಿಗೆ ಎಲ್ಲರಿಗೂ ಒಂದು ಪ್ರಶಸ್ತವಾದ ತಾಣ, ಅದನ್ನು ಸಹ ಅವ್ರು ಭೇಟಿ ನೀಡ್ಬೋದು. ಮತ್ತು ನಿಮಗೆಲ್ಲ ಗೊತ್ತಿದೆ, ಇವತ್ತಿನ ದಿನ ಕೂಲಿ ಕಾರ್ಮಿಕರ ಲಭ್ಯತೆ ಕಡಿಮೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೃಷಿಗೆ ಭವಿಷ್ಯ ಅಂದರೆ ಯಂತ್ರೋಪಕರಣಗಳನ್ನು ಬಳಸಲೇಬೇಕು, ಕೃಷಿ ಯಾಂತ್ರೀಕರಣ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಹಲವಾರು ಯಂತ್ರಗಳನ್ನು ಮತ್ತು ಮೆಷಿನರಿಗಳನ್ನು ಇಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅವರುಗಳು ಇಲ್ಲಿನೇ ಬುಕ್ ಮಾಡ್ಕೊಂಡು ಬೇಕಾದರೂ ಅವನ್ನ ಪರ್ಚೇಸ್ ಮಾಡುವಂಥದ್ದಿದೆ.
ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.